ನಮಸ್ಕಾರ ಬಾಸು ಎಲ್ರಿಗೂ, welcome back to my YouTube channel. Yes, recent ಆಗಿ ಒಂದು ಇಂಟರ್ವ್ಯೂನ ಮಾಡಿದ್ರು ಒಬ್ಬರು ಐಪಿಎಲ್ನ ಪಿತಾಮಹ ಆದಂಥವ್ರು ಲಲಿತ್ ಮೋದಿ ಅವರಿಗೆ. ಅವರು ಕೂಡ ಸ್ಟೇಟ್ಮೆಂಟ್ನ ಕೊಟ್ಟಿದ್ರು. ಲಲಿತ್ ಮೋದಿ ಅವರು ಇಂಟರ್ವ್ಯೂದಲ್ಲಿ ಒಂದು ಕ್ವಶನ್ನ ಕೇಳಿದ್ರು, ಐಪಿಎಲ್ನಲ್ಲಿ ಮೋಸ್ಟ್ ಫಿಕ್ಸಿಂಗ್ ಟೀಮ್ ಅಂತ ಯಾವ ಟೀಮ್ಗೆ ಕರಿತೀರಾ ಅಂತ ಕೇಳಿದ ಕ್ವಶನ್ಗೆ ಅವರು ಡೈರೆಕ್ಟಾಗಿ ಆನ್ಸರ್ ಮಾಡಿದರು. ಮುಂಚೆ ಇದ್ದಂತಹ ಟೀಮ್ csk franchisee ಟೈಮಲ್ಲಿ ಅವರು ಇದ್ದಂಥ ಓನರ್ಸ್ಗಳಾಗಿರ್ಬೋದು, ಇವಾಗೆಲ್ಲ ಚೇಂಜಸ್ ಆಗಿದೆ. ಮುಂಚೆ ಒಟ್ಟಿನಲ್ಲಿ ಅಂಪೈರ್ಸ್ಗಳನ್ನ ಫಿಕ್ಸಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು ಆ್ಯಂಡ್ ನೆಕ್ಸ್ಟ್ ಆಕ್ಷನಲ್ಲೂ ಕೂಡ ಫಿಕ್ಸಿಂಗ್ನ ಮಾಡ್ಕೋತಿದ್ರು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅಂಪೈರ್ನ ಯಾವ ರೀತಿ ಫಿಕ್ಸಿಂಗ್ ಮಾಡ್ಕೋತಿದ್ರು ಅಂದರೆ, ಚೆನ್ನೈಯಲ್ಲಿ ನಡೆಯುವಂತಹ ಕ್ರಿಕೆಟ್ ಆ ಐಪಿಎಲ್ ನಡೆಯುವಂಥ ಟೈಮಲ್ಲಿ ಅಲ್ಲಿ ಇರುವಂಥ ತಮಿಳ್ನಾಡಲ್ಲಿ ಇರುವಂಥ ಒಂದು ಏನು ಅಂಪೈರ್ನ ಅವರ ಮ್ಯಾಚ್ ಟೈಮಲ್ಲಿ ಅವರನ್ನೇ ಅಂಪೈರ್ನಾಗಿ ಹಾಕೊಳ್ತಿದ್ರು. ಆ ರೀತಿಯೂ ಕೂಡ ಸಿಕ್ಕಾಪಟ್ಟೆ ಮ್ಯಾಚ್ಗಳನ್ನ ಅಂಪೈರ್ ಫಿಕ್ಸಿಂಗ್ ಮಾಡ್ಕೊಂಡು ಗೆಲ್ತಾ ಇದ್ರು ಅಂತ ಕೂಡ ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು. ಅದೇ ರೀತಿ ಇನ್ನು ಆಕ್ಷನಲ್ಲಿ ಯಾವ ರೀತಿ ಫಿಕ್ಸಿಂಗ್ನ ಮಾಡ್ಕೋತಾರೆ ಅಂತ ಕೇಳಿದಾಗ ಅವರು ಕೂಡ ಹೇಳ್ತಾ ಇದ್ರು, ಮುಂಚೆ ಇದ್ದಂಥ ಟೈಮಲ್ಲಿ ಟೋಟಲ್ ಆಗಿ 8 ಐಪಿಎಲ್ ಟೀಮ್ಗಳಿದ್ದು, ಅದರಲ್ಲಿ ಕೂಡ ಇವರು csk ಆದರೂ ಮುಂಚೆನೇ ಹೇಳ್ಬಿಡ್ತಿದ್ರಂತೆ. ಆಕ್ಷನ್ ಆಗೋಕ್ಕಿಂತ ಮುಂಚೆನೇ ಕೂಡ ಒಂದು ಎಲ್ಲ 7 ಫ್ರಾಂಚೈಸ್ಗಳಿಗೂ ಕೊಡ್ತಿದ್ರಂತೆ, ಇಲ್ಲ ಈ ಪ್ಲೇಯರ್ನ ನಾವೇನು ತೊಗೋಬೇಕು, ಬಟ್ ಆದ್ರೆ ಯಾರಿಗೂ ಡೌಟ್ ಬರಬಾರ್ದು ಅಂತ ನೀವು ಬೆಟ್ ಮಾಡಬೇಕು, ಆದರೆ ಅವ್ರು ಆ ಪ್ಲೇಯರ್ನ ನಮಗೆ ಕೊಡಬೇಕು ಅಂತ ಹೇಳಿ ಎಲ್ಲ 7 ಫ್ರಾಂಚೈಸಿಗೆ ಏನೋ ಒಂದು ಮಾತುಕತೆ ನಡೆಸ್ತಿದ್ರಂತೂ. ಒಟ್ಟಿನಲ್ಲಿ ಅದಕ್ಕೋಸ್ಕರ ಕೂಡ 2 ವರ್ಷ ಅದು BCCIಗೆ ಗೊತ್ತಾಗಿ 2 ವರ್ಷ ಕೂಡ csk ban ಆಗಿತ್ತು. ಆವಾಗ ಹುಟ್ಕೊಂಡಿದ್ದೆ ಟೀಮ್ ಅನ್ನೋದು ಒಂದು ಹೊಸ ಟೀಮ್ ಹುಟ್ಕೊಂಡಿತ್ತು ಐಪಿಎಲ್ನಲ್ಲಿ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಅಂದರೆ ಅವಾಗಿನ ಟೈಮಲ್ಲೂ ಕೂಡ ಲಲಿತ್ ಮೋದಿ ಅವರು ಅದನ್ನು ಎಕ್ಸ್ಪೋಸ್ ಮಾಡಬೇಕಂತ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ರಂತೆ. ಆದರೂ ಕೂಡ ಕೆಲವೊಂದಿಷ್ಟು ಹೊರಗಡೆ ವಿಷಯಗಳನ್ನ ಹೇಳೋಕ್ಕೂ ಕೂಡ ಬಿಡಲಿಲ್ಲ ಅಂತಲೂ ಹೇಳಿದ್ರು ಫ್ರಾಂಚೈಸಿ ಒಟ್ಟಿನಲ್ಲಿ. ಆದರೆ ಓಪನ್ ಅಪ್ ಆಗಿ ಕೇಳಿದ ಪ್ರಕಾರ ಅವರು ಕೂಡ ಓಪನ್ ಅಪ್ ಆಗಿ ಇಂಟರ್ವ್ಯೂದಲ್ಲಿ ಡೈರೆಕ್ಟಾಗಿ ಫೇಸ್ ಟು ಫೇಸ್ ಮುಖ ಕೊಡ್ದಂಗೆ ಹೇಳ್ಬಿಟ್ಟಿದ್ದಾರೆ. ಆದರೆ ಮುಂಚೆ ಇದ್ದಂಥ ಫ್ರಾಂಚೈಸಿ ಬಟ್ ಇವಾಗ ಇದ್ದಂಥ ಫ್ರಾಂಚೈಸಿ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಇವಾಗ ಯಾವುದೇ ರೀತಿ ಆ ರೀತಿ ಕಂಡು ಬಂದಿಲ್ಲ. ಬಟ್ ಆ ರೀತಿ ಕಂಡು ಬಂದರೆ BCCI compulsory ಆ್ಯಕ್ಷನ್ನ ತೊಗೊಂಡೇ ತೊಗೊಳುತ್ತೆ. ಯಾಕಂದರೆ ಫಿಕ್ಸಿಂಗ್ ಅನ್ನೋದು ಒಬ್ಬರೇ ಒಬ್ಬ ಪ್ಲೇಯರಿಂದ ನಾವಾದರೂ ಅವನು ಕಂಪಲ್ಸರಿ ಬ್ಯಾನ್ ಆಗೇ ಆಗ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನೋಡಬೇಕು, ನನ್ನ ಪ್ರಕಾರ ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಎಲ್ಲ ಫಿಕ್ಸಿಂಗ್ ಅನ್ನೋದು ಏನೂ ಇಲ್ಲ ಅಂದ್ಕೊಳ್ತೀನಿ. ಎಲ್ಲರೂ ಆಲ್ಮೋಸ್ಟ್ ಕೆಲವೊಂದಿಷ್ಟು ಟೀಮ್ಗಳ ಮಧ್ಯೆ ನಡೆಯುತ್ತೆ. ಟಾಸ್ ಮಾಡೋದ್ರಲ್ಲಾಗಿರ್ಬೋದು, ಇಲ್ಲ ಟಾಸ್ ಇವರೇ ಗೆಲ್ಲಬೇಕು ಅಂತ ಆ ಥರನೂ ಮಾಡ್ತಾಯಿದ್ರು. ಬಟ್ ಆದರೆ ಆಲ್ಮೋಸ್ಟ್ ನನ್ನ ಪ್ರಕಾರ ಕೆಲವೊಂದಿಷ್ಟು ಮ್ಯಾಚ್ಗಳಲ್ಲಿ ಆಗ್ಬೋದು, ಬಟ್ ಆದರೆ ಹೊರಗಡೆ ಬರೋದಿಲ್ಲ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಕೆಲವೊಬ್ಬರು ಡಿಸೈಡ್ ಮಾಡಿರ್ತಾರೆ, ಟಾಸನ್ನು ಈ ಟೀಮೇ ಗೆಲ್ಲತ್ತಂತ. ನಾನು ಕೂಡ ಕೆಲವೊಂದಿಷ್ಟು ಮ್ಯಾಚಸ್ಗಳಲ್ಲಿ ನೋಡಿದ್ದೀನಿ ಕಣ್ಣಾರು ಕೂಡ.
ಯಾಕಂದ್ರೆ ಟಾಸ್ ಮಾಡೋ ಟೈಮಲ್ಲಿ ಕೂಡ, ಟಾಸ್ ಮಾಡೋ ಟೈಮಲ್ಲಿ ಹೋಗಿ ಯಾರು ಟಾಸ್ ಮಾಡಿರ್ತಾರೆ ಅವರೇ ಜಸ್ಟ್ ಹೋಗಿ ಇನ್ಫಾರ್ಮೇಷನ್ ಕೊಡ್ತಾರೆ ಹೊರತು ಆ ಟಾಸ್ ಏನು ಬಿದ್ದದಂತ ಕೆಲವು ಪ್ಲೇಯರ್ಸ್ಗಳು ಹೋಗಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರೇ ಹೆಡ್ ಆ್ಯಂಡ್ ಟೇಲ್ ಅವರು ಕೂಡ ಡಿಸೈಡ್ ಮಾಡಿ ಇವರೇ ಟಾಸ್ ಗೆದ್ದಾರಂತಲೂ ಕೂಡ ಈ ರೀತಿ ಹೇಳ್ತಾ ಇದ್ರು. ಒಟ್ಟಿನಲ್ಲಿ ನೋಡಬೇಕು. ಎಸ್, ನಿಮಗೆ ಹೇಗೆ ಅನಿಸ್ತು csk team ಮೇಲೆ? ಯಾಕಂದರೆ csk team ಮೇಲೆ ನಮ್ಮ ಕನ್ನಡಿಗರು ಒಂದಿಷ್ಟು ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಒಂದೇ ಒಂದು ರೀಸನ್ ಏನಪ್ಪ ಅಂತಂದರೆ ಅಲ್ಲಿ ಇರುವಂಥ ತಲ, ಅಂದರೆ ಧೋನಿ ಅವರ ಮೇಲಿರೋ ಪ್ರೀತಿಗೋಸ್ಕರನೇ csk ಮೇಲೆ ಅಪಾರವಾದ ಪ್ರೀತಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದು one and only one man army ಅಂತಲೇ ಹೇಳ್ಬೋದು. ಅವರು ಧೋನಿ ಅವರ ಮೇಲಿದ್ದಂಥ ಪ್ರೀತಿಗೋಸ್ಕರ ಕೆಲವೊಂದಿಷ್ಟು CSKನ ಇಷ್ಟಪಡ್ತಾರೆ. ಆದರೆ ನೆಕ್ಸ್ಟ್ ಅವ್ರು ಯಾವಾಗ ರಿಟೈರ್ಮೆಂಟ್ ತೊಗೋತಾರಲ್ಲ ಅವಾಗಿಂದ ಆಲ್ಮೋಸ್ಟ್ ಡೌಟ್ ಅನ್ಕೊಳ್ತೀನಿ, ಫ್ಯಾನ್ ಬೇಸ್ ಕಡಿಮೆ ಆಗಿ ಆಗುತ್ತೆ ಅನ್ಕೊಳ್ತೀನಿ 100%. ಒಟ್ಟಿನಲ್ಲಿ ನಮ್ಮ RCB ಅಂತೂ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಇದೆ. ನೆಕ್ಸ್ಟ್ ಬರೋದೇ ನಮ್ಮ RCB ಸಿಕ್ಕಾಪಟ್ಟೆ ಹೈಪ್ನಾಕ, ಅದು ನಮ್ಮ ಕಿಂಗ್ ಕೊಹ್ಲಿ ಅವರು ಇರೋದ್ರಿಂದ ಸಿಕ್ಕಾಪಟ್ಟೆ ಇನ್ನೂ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ. ಆಲ್ಮೋಸ್ಟ್ ಈ ಸೀಸನ್ ಕಂಪ್ಲೀಟ್ ಆದರೆ ಒಂದು 20 ವರ್ಷ ಗುರು RCBಗೆ ಆಡಿದಂಥ ವ್ಯಕ್ತಿ ಗುರು. ಆ ವ್ಯಕ್ತಿ ನೋಡಿದ್ರೆ ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಟೀಮ್ ಎಮೋಷನ್ ನೋಡೋದು ಇಂಪಾರ್ಟೆಂಟ್ ಅಂತ ತೋರಿಸ್ಕೊಡು ಆ ವ್ಯಕ್ತಿಯಿಂದ ನೋಡಿ ಕಲಿಬೇಕು. Yes, thank you so much. ನಿಮಗೆ ಹೇಗೆ ಅನ್ನಿಸ್ತಪ್ಪ ಈ csk ಟೀಮಿಂದ ಕಮೆಂಟ್ ಮಾಡಿ ದಯವಿಟ್ಟು. ಅವರು ನಾನು ಹೇಳ್ತಾ ಇದ್ದದಲ್ಲ, ಅವರು ಕೂಡ ಒಂದು ಇಂಟರ್ವ್ಯೂದಲ್ಲಿ ಕೊಟ್ಟ ಸ್ಟೇಟ್ಮೆಂಟನ್ನು ಕೂಡ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ ಕೂಡ. ಅವ್ರು ಹೇಳಿದಂಥ ಸ್ಟೇಟ್ಮೆಂಟ್ಗೆ ನಾನು ಹೇಳ್ತಾ ಇದ್ದೆ. ಹಂಗಂತ ನಾನೇಂತರೂ csk ವಿರೋಧಿ ಅಲ್ಲ, ನಮಗೂ ಧೋನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. Yes, thank you so much. ಇಷ್ಟ ಆಗಿತ್ತು ನಾನು ವಿಡಿಯೋ ಮಾಡೋ ಉದ್ದೇಶ. ನಿಮಗೆ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನಮ್ಮ RCB fans ಯಾರು ದಯವಿಟ್ಟು ವಿಡಿಯೋ ನೋಡತ್ತೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ಕೊತೀನಿ. Yes, thank you so much. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.